Hi friends, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾಳೆಗೆ ಅಂದ್ರೆ ಹದಿನೈದನೇ ತಾರೀಕು ಸೆಪ್ಟೆಂಬರ್ಗೆ ಕೆಲವೊಂದು ಸ್ವಿಂಗ್ ಟ್ರೇಡಿಂಗ್ ಸ್ಟಾಕ್ಸು ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾ ಇದೆ. ಒನ್ ಅವರ್ ಚಾರ್ಟ್ನ ನಾವು ನೋಡಿದಾಗ ಒಳ್ಳೆ ಪ್ಯಾಟರ್ನ್ ಅಲ್ಲಿ ಇದೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಇನ್ಫಾರ್ಮೇಶನ್ ನ ಕೊಡ್ತಾ ಇದ್ದೀನಿ. ನೋಡಿ, ನನ್ನ ವಿಡಿಯೋನ ನೀವು ಕಂಟಿನ್ಯೂಸ್ ಆಗಿ ನೋಡ್ಕೊಳ್ತಾ ಬಂದ್ರೆ ಸ್ವಿಂಗ್ ಟ್ರೇಡಿಂಗ್ ಕಲಿಬೇಕು ಅಂತ ಇರೋರ್ಗೆ ಏನನ್ನ ಕಲಿಬೋದು ಅಥವಾ ಯಾವ ತರ ನಾವು ಕಲಿತ್ರೆ ಸಕ್ಸಸ್ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ತುಂಬಾ ಕಡೆ ನೀವು ಹೋಗಿ ಸ್ವಿಂಗ್ ಟ್ರೇಡಿಂಗ್ ಅಂತ ಕಲಿಬೇಕು ಅಂತ ಹೋಗಿರ್ತೀರಾ, ಆದ್ರೆ ಅಲ್ಲಿ ಹೋಗಿದ್ದಾದ್ಮೇಲೆ ಗೊತ್ತಾಗುತ್ತೆ ಏನ್ ಕಲಿಸ್ತಾ ಇದ್ದಾರೆ ಅಥವಾ ನನ್ಗಿದ್ ಬೇಕಾಗಿತ್ತಾ ಬೇಡವಾಗಿತ್ತಾ ಅಂತ. ಆದ್ರೆ ನಮ್ಮ ಹತ್ರ ಕಲಿಬೇಕು ಅಂತ ಬರೋಂಗಿದ್ರೆ ನೀವು ಈ ವಿಡಿಯೋದಲ್ಲಿ ಏನನ್ನ ನಾನು ಹೇಳ್ಕೊಡ್ತೀನೋ ಅದನ್ನೇ ಇನ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ನ ನಮ್ಮ ಕ್ಲಾಸಸ್ ಅಲ್ಲಿ ಹೇಳ್ಕೊಡ್ತೀನಿ. ಪ್ಲಸ್ ಅದಕ್ಕೆ ಸಪೋರ್ಟ್ ಸೆಷನ್ ಅಂತ ಎವ್ರಿ ವೀಕ್ ಮಂಡೇಸು ನಿಮಗೆ ಏಯ್ಟ್ ಟು ನೈನ್ ತರ್ಟಿವರೆಗೂ ಸಪೋರ್ಟ್ ಸೆಷನ್ ಕೂಡ ಇರುತ್ತೆ. ಸೊ ಹಾಗಾಗಿ ಏನಂತಂದ್ರೆ ಒಂದೇ ಪ್ಯಾಟ್ರನ್ನ ಅದಕ್ಕೆ ಕೆಲವೊಂದು ಇನ್ಸೈಟ್ಸ್ನ ಕೊಟ್ಕೊಳ್ತಾ ಅದಕ್ಕೊಂದು ಸ್ಟ್ರಾಂಗ್ ಸ್ಟ್ರಾಟಜಿನ ಬಿಲ್ಡ್ ಮಾಡ್ಕೊಳ್ತಾ ನಾವು ಕಂಟಿನ್ಯೂಸ್ ಆಗಿ ಅದನ್ನ ಅಳವಡಿಸ್ಕೊಳ್ತಾ ಹೋದ್ರೆ ನಾವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಕಾಣ್ಬೋದು ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ಈ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ, ಅಂದ್ರೆ ನಾನು ಏನ್ ಸಬ್ಜೆಕ್ಟ್ನ ಈ ವಿಡಿಯೋಸ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಇದ್ರ ಬಗ್ಗೆ ನಿಮ್ಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ, ಅಥವಾ ನೀವು ಆಲ್ರೆಡಿ ಮಾರ್ಕೆಟ್ ಅಲ್ಲಿ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತಂದ್ರೆ ಎಷ್ಟೋ ಇನ್ಪುಟ್ಸ್ ನನ್ನ ವಿಡಿಯೋದಲ್ಲಿ ಸಿಗುತ್ತೆ ನಿಮ್ಗೆ. ಸೊ ಹಾಗಾಗಿ ಈ ವಿಡಿಯೋಸ್ನ ನೀವು ಪ್ರಯೋಜನ ತಗೊಳ್ತಾ ಇದ್ದೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನನ್ನ ಸ್ಕ್ರೀನ್ ರೆಕಾರ್ಡಿಂಗ್ಗೆ ಹೋಗ್ತಾ ಇದ್ದೀನಿ. ನೋಡಿ, ಮೊದಲೇದಾಗಿ ಆಸ್ ಯೂಶುವಲ್ ನಾವು ನೋಡುವಂಥದ್ದು ನಿಫ್ಟಿಯ ಚಾರ್ಟು, ನಿಫ್ಟಿಯ ವೀಕ್ಲಿ ಚಾರ್ಟು ಮತ್ತೆ ನಿಫ್ಟಿಯ ಡೇ ಚಾರ್ಟು. ನಿಫ್ಟಿ ಇವಾಗ ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ವೀಕ್ಲಿ ಚಾರ್ಟ್ ಅಲ್ಲಿ ಕಂಫರ್ಟಬಲ್ ಆಗಿ ಕ್ಲೋಸ್ ಆಗಿದೆ. ಡೇ ಚಾರ್ಟು ನಿಫ್ಟಿಯ ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ಆಲ್ಮೋಸ್ಟ್ ನಮಗೆ ಒಂದು ಐದಾರು ದಿನದಿಂದ ಇದೆ. ಆದ್ರೆ ಬ್ರೇಕಿಂಗ್ ಪಾಯಿಂಟ್ ಯಾವುದು ಅಂದ್ರೆ ಇನ್ನ ಕನ್ಫರ್ಮೇಶನ್ ಯಾವುದು ಅಂತಂದ್ರೆ ಇಲ್ಲೊಂದು ಪಾಯಿಂಟ್ ಇದೆ ಇಪ್ಪತ್ತೈದು ಸಾವಿರದ ನೂರ ಐವತ್ಮೂರು. ಇದನ್ನ ಆಲ್ರೆಡಿ ವಿಡಿಯೋ ಪ್ರೀವಿಯಸ್ ವಿಡಿಯೋಸ್ ಅಲ್ಲೂ ಹೇಳಿದೀನಿ. ಇದ್ರ ಮೇಲ್ಗಡೆ ಒನ್ ಡೇ ಕ್ಲೋಸ್ ಆಯ್ತು ಅಂತಂದ್ರೆ ಮೇ ಬಿ ಈ ಲಾಸ್ಟ್ ಒಂದು ಒಂದೆರಡು ಮೂರು ನಾಲ್ಕು ಐದಾರು ಏಳು ಆರು ಏಳು ವಾರದಿಂದ ಏನ್ ಅಲ್ಲಲ್ಲೇ ಅಲ್ಲಲ್ಲೇ ಅಂದ್ರೆ ಮೇಲಕ್ಕೆ ಹೋಗ್ತಾ ಇರ್ಲಿಲ್ಲ, ಕೆಳಗಡೆನೂ ಬರ್ತಾ ಇರ್ಲಿಲ್ಲ, ಸ್ವಲ್ಪ ಸೈಡ್ ವೇಸ್ ಆಗಿತ್ತು. ಆ ರೇಂಜ್ ಬೌಂಡ್ ಇಂದ ಬ್ರೇಕ್ಔಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ನೆಕ್ಸ್ಟ್ ವೀಕ್ ಅಲ್ಲಿ twenty five thousand one fifty three ಮೇಲ್ಗಡೆ ಕ್ಲೋಸ್ ಆಗ್ದಿರಾ, ಒನ್ ಡೇ ಕ್ಲೋಸ್ ಆಗ್ದಿರಾ ಮತ್ತೆ ಏನಾದ್ರು ಇಲ್ಲಿಂದ ಕೆಳಗಡೆ ಬಂತು ಅಂತಂದ್ರೆ ಅಗೈನ್ ಆಲ್ಮೋಸ್ಟ್ ನಮಗೆ twenty four thousand three hundred and seventy ಇಲ್ಲಿವರೆಗೂ ಬರುವಂತಹ ಚಾನ್ಸಸ್ ಇದೆ. ಅಂದ್ರೆ ಇನ್ನ ಒಂದು ಏಳ್ನೂರು ಪಾಯಿಂಟ್ ಕೆಳಗಡೆ ಸೊ ಈ ರೇಂಜ್ ಬೌಂಡ್ ಬ್ರೇಕ್ಔಟ್ ಆಗಬೇಕು ಅಂತಂದ್ರೆ ಮೇಜರ್ ಆಗಿ ನಮಗೆ ಇಪ್ಪತ್ತೈದು ಸಾವಿರದ ನೂರ ಐವತ್ಮೂರರ ಮೇಲ್ಗಡೆ ಕ್ಲೋಸ್ ಆಗಬೇಕು. ಆದ್ರೆ ಆಸ್ ಆಫ್ now ನಿಫ್ಟಿನ ನೋಡಿದ್ರೆ ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ಇದೆ ವೀಕ್ಲಿ, ಮತ್ತೆ ಡೈಲಿನೂ ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ಇರೋದ್ರಿಂದ ನಾವು ಬುಲ್ಲಿಶ್ ಅಂತ ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ನಿಫ್ಟಿ ಆದ್ಮೇಲೆ next sector Nifty auto sector. So Nifty auto sector middle band ಮೇಲ್ಗಡೆ ಇದೆ. ಸೊ ಆಲ್ಮೋಸ್ಟ್ ನಮಗೆ ಇಲ್ಲಿಂದನೂ ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ಇರೋದ್ರಿಂದ ಆಟೋ ಸೆಕ್ಟರ್ ನಮಗೆ ನಿಫ್ಟಿಗೆ ಸಪೋರ್ಟ್ ಮಾಡ್ತಾ ಇದೆ. ಸೊ ಆಟೋ ಸೆಕ್ಟರ್ ಅಲ್ಲಿ ಇರುವಂತಹ ಯಾವ್ದಾದ್ರು ಒಂದು ಸ್ಟಾಕು ನಮಗೆ ಒನ್ ಅವರ್ ಅಲ್ಲಿ ಪ್ಯಾಟರ್ನ್ ಅಲ್ಲಿ ಬಂದಿತ್ತು ಅಂತಂದ್ರೆ ಆ ತರ ಸ್ಟಾಕ್ಸ್ ನ ನಾವು ಕಾನ್ಸಂಟ್ರೇಷನ್ ನ ಮಾಡಿದ್ರೆ ಬ್ರೇಕ್ಔಟ್ ನ ನಾವು ಕ್ಯಾಚ್ ಮಾಡ್ಬೋದು. ನೆಕ್ಸ್ಟ್ ನಿಫ್ಟಿಯ ಬ್ಯಾಂಕ್ ಸೆಕ್ಟರ್. ಬ್ಯಾಂಕ್ ಸೆಕ್ಟರ್ ನಿಮಗೆ ಗೊತ್ತಿರಂಗೆ this is one of the main sector. ಆದ್ರೆ ಈ ಬ್ಯಾಂಕ್ ಸೆಕ್ಟರ್ ಪರ್ಫಾರ್ಮ್ ಮಾಡದೇ ಇರೋದಕ್ಕೇನೆ ನಿಫ್ಟಿ ಫಾಸ್ಟ್ ಆಗಿ ಮೇಲಕ್ಕೆ ಹೋಗ್ತಾ ಇಲ್ಲ. ನೋಡಿ, ಬ್ಯಾಂಕ್ ಸೆಕ್ಟರು ಮಿಡ್ಲ್ ಬ್ಯಾಂಡ್ ಕೆಳಗಡೆ ಇದೆ ವೀಕ್ಲಿ, ಡೈಲಿ ಈಗ ನಮಗೆ ಟೂ ಡೇಸ್ ಮೊದಲು ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ಬಂದಿದೆ. ಆದ್ರೆ ವೀಕ್ಲಿ ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ಬರೋವರೆಗೂ ಫಾಸ್ಟ್ ಆಗಿ ನಿಫ್ಟಿ ಹೋಗಲ್ಲ ಅಥವಾ ಬ್ಯಾಂಕ್ ನಿಫ್ಟಿನೂ ಹೋಗಲ್ಲ. ಯಾಕೆ ಅಂತಂದ್ರೆ ನಿಫ್ಟಿ ಫಾಸ್ಟ್ ಆಗಿ ಮೇಲಕ್ಕೆ ಹೋಗ್ಬೇಕಂದ್ರೆ ಬ್ಯಾಂಕ್ ನಿಫ್ಟಿ ಸಪೋರ್ಟ್ ಮಾಡಬೇಕು. ಆದ್ರೆ ಬ್ಯಾಂಕ್ ನಿಫ್ಟಿ ವೀಕ್ ಇರೋದ್ರಿಂದ ಸದ್ಯಕ್ಕೆ ನಮಗೆ ಇದು ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ಬರೋವರೆಗೂ ಕನ್ಸಿಡ್ರೇಷನ್ ಇಲ್ಲ. ನೆಕ್ಸ್ಟ್ ಇನ್ನೊಂದು ಮೇಜರ್ ಸೆಕ್ಟರು ನಿಫ್ಟಿಯ I T sector. I T sector ಕೂಡ ನಮಗೆ ಮಿಡ್ಲ್ ಬ್ಯಾಂಡ್ ಕೆಳಗಡೆ ವೀಕ್ಲಿ ಇದೆ. ಡೈಲಿ ಮಾತ್ರ ನಮಗೆ ಒಂದು ತ್ರೀ ಡೇಸ್ ಮೊದಲು ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ಬಂದಿದೆ. ಆದ್ರೆ ನಿಯರೆಸ್ಟ್ ಇದೆ, ಅಂದ್ರೆ ಮಿಡ್ಲ್ ಬ್ಯಾಂಡ್ಗೆ I T ಸೆಕ್ಟರ್ದು ಕ್ಯಾಂಡಲ್ಲು ನಿಯರೆಸ್ಟ್ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ವೀಕಲ್ಲಿ ಏನಾದರೂ I T sector ಸ್ವಲ್ಪ ಮೇಲಕ್ಕೆ ಹೋಯ್ತು ಅಂತಂದ್ರೆ ಇದು ಮಿಡ್ಲ್ ಬ್ಯಾಂಡ್ ಮೇಲ್ಗಡೆ ಬರ್ಬೋದು. ಇದೇ ತರ ನೋಡಿ, ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ನೀವು ನೋಡಿರ್ತೀರ, ಒಂದು ಟೇಬಲ್ನ ನಾವು ರೆಡಿ ಮಾಡ್ಕೊಳ್ತೀವಿ ನಾಳೆಗೆ ಯಾವ್ಯಾವ ಸ್ಟಾಕ್ ಅಥವಾ ಯಾವ ಸೆಕ್ಟರ್ ನಮಗೆ ಸ್ಟ್ರಾಂಗ್ ಇದೆ ಅಂತ. ಇದರಲ್ಲಿ ನಿಫ್ಟಿ ಸ್ಟ್ರಾಂಗ್ ಇದೆ ಅಂತ ಗೊತ್ತಾಯ್ತು, ಆಟೋ ಸೆಕ್ಟರ್ ಸ್ಟ್ರಾಂಗ್ ಇದೆ ಅಂತ ಗೊತ್ತಾಯ್ತು, ಬ್ಯಾಂಕು ಮಿಕ್ಸ್ ಟು ವೀಕ್ ಇದೆ because ನಮಗೆ weekly chart below middle band ಇರೋದ್ರಿಂದ. ಫಿನ್ ನಿಫ್ಟಿನೂ ಬಿಲೋ ಇದೆ, I ಟಿನೂ ವೀಕ್ಲಿ ಚಾರ್ಟ್ ಅಲ್ಲಿ ಬಿಲೋ ಇದೆ, ನೆಕ್ಸ್ಟ್ ಆಯಿಲ್ ಅಂಡ್ ಗ್ಯಾಸ್ನು ಬಿಲೋ ಇದೆ, P S C sector below ಇದೆ. ರಿಯಾಲಿಟಿ ಬಂದು ಪೂರ್ತಿ ರೆಡ್ ಅಲ್ಲೇ ಇದೆ. ರೆಡ್ ಅಂತಂದ್ರೆ ವೀಕ್ಲಿನೂ ಬಿಲೋ ಇದೆ, ಡೈಲಿನೂ ಬಿಲೋ ಇದೆ. ಸೊ ಈ ಟೇಬಲ್ ನ ಮಾಡ್ಕೊಳ್ಳೋದ್ರಿಂದ ಏನಪ್ಪಾ ಒಂದು ಅಡ್ವಾಂಟೇಜು ಅಂತಂದ್ರೆ, ಗ್ರೀನ್ ಅಲ್ಲಿ ಯಾವ್ದಿದೆ ಅದು ಸ್ಟ್ರಾಂಗ್ ಸೆಕ್ಟರ್ ಇದೆ ಅಂತ. ಇದ್ರಲ್ಲಿರುವಂತಹ ಕಂಪನೀಸು ಅಥವಾ ಇದರಲ್ಲಿರುವಂತಹ ಸ್ಟಾಕ್ಸು ನಮಗೆ ಒನ್ ಅವರ್ ಅಲ್ಲಿ ಪ್ಯಾಟರ್ನ್ ಅಲ್ಲಿ ಇತ್ತು ಅಂತಂದ್ರೆ ನೋಡಿ, ಇವಾಗ ನೆಕ್ಸ್ಟ್ ನಾನು ಏನನ್ನ ತೋರಿಸ್ತೀನೋ ಒನ್ ಅವರ್ ಚಾರ್ಟ್ಸು, ಅದು ಇಲ್ಲಿ ಗ್ರೀನ್ ಅಲ್ಲಿ ಯಾವ್ದಿದೆ ಅದರಲ್ಲಿ ಯಾವ್ದೋ ಒಂದು ಸೆಕ್ಟರ್ಗೆ ಸೇರಿರುವಂತಹ ಸ್ಟಾಕ್ ಆಗಿರುತ್ತೆ. ಇದು ನಾವು ಆಲ್ರೆಡಿ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ. ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಅದೇ ಸ್ಟಾಕ್ಸ್ ನ ಕಂಟಿನ್ಯೂಸ್ ಆಗಿ ನೋಡ್ಕೊಳ್ತಾ ಬರ್ತೀವಿ. ಅಂದ್ರೆ ಆ ಸ್ಟಾಕ್ಸ್ ನ ಮಾತ್ರ ನೋಡ್ತೀವಿ. ಯಾಕೆ ಅಂತಂದ್ರೆ ಆ ಸ್ಟಾಕು ಆಲ್ರೆಡಿ ಸ್ಟ್ರಾಂಗ್ ಇದೆ, ಆ ಸೆಕ್ಟರ್ ಸ್ಟ್ರಾಂಗ್ ಇದೆ. ಹಂಗಾಗಿ ಈ ಸ್ಟಾಕ್ ಬ್ರೇಕ್ಔಟ್ ಸಿಕ್ತು ಅಂತಂದ್ರೆ ಬ್ರೇಕ್ಔಟ್ ನಮ್ಗೆ ಫೇಲ್ಯೂರ್ ಆಗುವಂತಹ ಚಾನ್ಸಸ್ ತುಂಬಾ ತುಂಬಾ ಕಡಿಮೆ ಇರುತ್ತೆ. ಅದೇ ನೋಡಿ, ನಾಳೆ ಏನಾದ್ರು ರಿಯಾಲಿಟಿ ಸೆಕ್ಟರ್ ಅಲ್ಲಿ ಯಾವ್ದೋ ಒಂದು ಸ್ಟಾಕ್ ಮೇಲಕ್ಕೆ ಹೋಯ್ತು ಅಂತಂದ್ರೆ ಈ ಸೆಕ್ಟರ್ ವೀಕ್ ಇರೋದ್ರಿಂದ ಅದರಲ್ಲಿ ನಾನೇನಾದ್ರೂ ಒನ್ ಅವರ್ ಬ್ರೇಕ್ಔಟ್ ನ ತಗೊಂಡ್ರೆ ಅದು ಮೇ ಬಿ ಫೇಲ್ಯೂರ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕೆ ಅಂತಂದ್ರೆ ಸೆಕ್ಟರ್ ವೀಕ್ ಇದೆ, ಸೆಕ್ಟರ್ ಪರ್ಫಾರ್ಮ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಾವು ಯಾವ ಸೆಕ್ಟರ್ ಸ್ಟ್ರಾಂಗ್ ಇದೆಯೋ ಆ ಸೆಕ್ಟರ್ ಅಲ್ಲಿರುವಂತಹ ಸ್ಟಾಕು ನಮ್ಗೆ ಒನ್ ಅವರ್ ಚಾರ್ಟ್ ಅಲ್ಲಿ ಪ್ಯಾಟ್ರನ್ ಅಲ್ಲಿ ಇತ್ತು ಅಂತಂದ್ರೆ ಅದನ್ನ ಮಾತ್ರ ಮಾರ್ಕ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಡೇ ಅದರ ಲೆವೆಲ್ಸ್ ಏನ್ ರೆಫರೆನ್ಸ್ ಲೈನ್ ಇರುತ್ತೆ ಅದ್ರ ಮೇಲ್ಗಡೆ ಏನಾದ್ರೂ ಬ್ರೇಕ್ಔಟ್ ನ ಕೊಡ್ತು ಅಂತಂದ್ರೆ ನಾವು ಟ್ರೇಡ್ ನ ತಗೋಬಹುದು. ಇದು ಕಂಟಿನ್ಯೂಸ್ ಆಗಿ, ಅಂದ್ರೆ ಒನ್ ಡೇ ಪ್ರೋಸೆಸ್ ಅಲ್ಲ, ಇದು ಕಂಟಿನ್ಯೂಸ್ ಆಗಿ ಇದೇ ಪ್ರೋಸೆಸ್ ನ ಮಾಡ್ಕೊಳ್ತಾ ಬಂದ್ರೆ ನಮ್ಗೆ ಆ, ಒಂದು ಸಕ್ಸಸ್ ನ ಸ್ವಿಂಗ್ ಟ್ರೇಡಿಂಗ್ ಅಲ್ಲಿ ನಾವು ಕಾಣ್ಬೋದು. ನೋಡಿ, ಹಾಗಾದ್ರೆ ಯಾವುದು ನೋಡಿ, ನಿಮ್ಗೆ ಪ್ರೀವಿಯಸ್ಲಿ ಆಲ್ರೆಡಿ ಇದು ನಾವು ಫ್ರೈಡೆ ಈ ಸೆಕ್ ಈ ಸ್ಟಾಕ್ದು ಇಲ್ಲಿ ಆಲ್ಮೋಸ್ಟ್ ನಾವು ಇಲ್ಲಿ ಮಾರ್ಕ್ ನ ಮಾಡ್ಕೊಂಡಿರ್ತೀವಿ. ಇಲ್ಲಿ ಸೈಡ್ ವೇಸ್ ಆದಾಗ ಒಂದು ಅಪ್ ಟ್ರೆಂಡ್, ಅಪ್ ಟ್ರೆಂಡ್ ಆದ್ಮೇಲೆ ನಮ್ಗೆ ಇಲ್ಲಿ ಸೈಡ್ ವೇಸ್ ಆಯ್ತು. ಸೈಡ್ ವೇಸ್ ಆಗಿದ್ದಾದ್ಮೇಲೆ ಇಲ್ಲಿ ಬ್ರೇಕ್ಔಟ್ ನ ಕೊಟ್ಟಿದೆ. ನೋಡಿ, ಗುರುವಾರ ಬ್ರೇಕ್ಔಟ್, ಹನ್ನೊಂದನೇ ತಾರೀಕು ಬ್ರೇಕ್ಔಟ್ ನ ಕೊಟ್ಟಿದೆ. ಸೊ ಈ ಲೈನ್ ನ ನಾನು ಗುರುವಾರ ಮಾರ್ಕ್ ಮಾಡ್ಕೊಂಡಿರಲ್ಲ, ಬುಧವಾರನೇ ಮಾರ್ಕ್ ಮಾಡಿರ್ತೀನಿ ಅಥವಾ ಮಂಗಳವಾರನೇ ಮಾರ್ಕ್ ಮಾಡಿರ್ತೀನಿ. ಸೊ ಈ ಸೆಕ್ಟರ್ ಸ್ಟ್ರಾಂಗ್ ಇದೆ, ಈ ಸೆಕ್ಟರ್ ಜೊತೆಗೆ ಈ ಸ್ಟಾಕ್ ಬ್ರೇಕ್ಔಟ್ ನ ಕೊಡ್ತೆ, ಈ ತರ ನಮ್ಗೆ ಒಂದು ಪರ್ಫಾರ್ಮೆನ್ಸು ಸಿಗುತ್ತೆ. ಅಂದ್ರೆ ಈ ತರ ಒಂದು ರ್ಯಾಲಿ ಸಿಗುತ್ತೆ. ನೋಡಿ, ಇಲ್ಲಿ ನಾನು ನಿಮ್ಗೆ ಯಾವ್ದೋ ಒಂದು ನೀವು ಅಷ್ಟ್ ಮಾಡ್ಬಿಡ್ಬೋದಾಯ್ತು, ಇಷ್ಟ್ ಮಾಡ್ಬಿಡ್ಬೋದಾಯ್ತು, ಹಂಗ್ ಮಾಡ್ಬಿಡ್ಬೋದಾಯ್ತು, ಹಿಂಗ್ ಮಾಡ್ಬಿಡ್ಬೋದಾಯ್ತು ಅಂತ ಹೇಳ್ತಾ ಇಲ್ಲ. ಆದ್ರೆ ನಿಮ್ಗೆ ಒಂದು ಟ್ರೆಂಡ್ ನ ಗೊತ್ತಾಯ್ತು ಅಂತಂದ್ರೆ ನಮ್ ನಮ್ ಕೆಪಾಸಿಟಿಗೆ ತಕ್ಕಂಗೆ ನಾವು ಪ್ರಾಫಿಟ್ಸ್ ನ ಮಾಡ್ಕೋಬಹುದು. ನಮ್ ನಮ್ ಕೆಪಾಸಿಟಿಗೆ ತಕ್ಕಂಗೆ ನಾವು ರಿಸ್ಕ್ ಮ್ಯಾನೇಜ್ಮೆಂಟ್ ನ ಮಾಡ್ಕೊಂಡು ನಾವು ಫ್ಯೂಚರ್ಸ್ ಅಲ್ಲಿ ತಗೊಳ್ತೀವ, ಆಪ್ಷನ್ಸ್ ಅಲ್ಲಿ ತಗೊಳ್ತೀವ, ಈಕ್ವಿಟಿದೇ ತಗೊಳ್ತೀವ, ಅದು ನೆಕ್ಸ್ಟ್. ಆದ್ರೆ ನಮ್ಗೆ ಟ್ರೆಂಡೇ ಗೊತ್ತಿಲ್ಲ, ನಮ್ಗೆ ಒಂದು ಅನಾಲಿಸಿಸೇ ಗೊತ್ತಾಗ್ತಾ ಇಲ್ಲ, ನಮ್ಗೊಂದು ಪ್ರೀ ಪ್ಲಾನೇ ಇಲ್ಲ ಅಂತಂದ್ರೆ ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಏನೂ ಮಾಡಕ್ಕಾಗಲ್ಲ. ನೆಕ್ಸ್ಟ್ ಸ್ಟಾಕು ನೋಡಿ, ಇದೇ ತರ ಸೆಕ್ಟರ್ ಅಲ್ಲಿ ಇದ್ದಿದ್ದಂಥದ್ದು ಇಲ್ಲಿ ನಾವು ಲೈನ್ ನ ಮಾರ್ಕ್ ಮಾಡ್ಕೊಂಡಿದ್ವಿ, ಈ ಬ್ಲೂ ಕಲರ್ ಲೈನ್. ಆದ್ರೆ ನಮ್ಗೆ ಇದು ಬ್ರೇಕ್ಔಟ್ ಬಂದು ಹನ್ನೊಂದನೇ ತಾರೀಕೆ ಕೊಡ್ತು. ಆದ್ರೆ ರೆಫರೆನ್ಸ್ ಲೈನ್ ಇಲ್ಲಿರೋದ್ರಿಂದ ನಾವು ಇಲ್ಲಿ ಟ್ರೇಡ್ ನ ತಗೊಳಕ್ ಬರಲ್ಲ, because ಇದು ಬ್ರೇಕ್ಔಟ್ ಆಗಿಲ್ಲ, ಅಂದ್ರೆ ರೆಫರೆನ್ಸ್ ಲೈನ್ ನ ಕ್ರಾಸ್ ಆಗಿಲ್ಲ ಅಂತ. ರೆಫರೆನ್ಸ್ ಲೈನ್ ಕ್ರಾಸ್ ಆಗಿದ್ ಯಾವತ್ತು? ರೆಫರೆನ್ಸ್ ಲೈನ್ ಕ್ರಾಸ್ ಆಗಿದ್ದು ಬಂದು ಹನ್ನೆರಡನೇ ತಾರೀಕು. ಸೊ ಹನ್ನೆರಡನೇ ತಾರೀಕು ಕ್ರಾಸ್ ಆಗಿದ್ದಾದ್ಮೇಲೆ ಆಲ್ಮೋಸ್ಟ್ ಇಲ್ಲಿ ನಾವು ಎಂಟ್ರಿನ ತಗೊಂಡ್ರೆ ನೆಕ್ಸ್ಟ್ ಈ ತರ ಒಂದು ಅಪ್ಮು ಈ ಸ್ಟಾಕು ಕೊಟ್ಟಿದೆ, because ಈ ಸೆಕ್ಟರು ಸ್ಟ್ರಾಂಗ್ ಇದೆ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ಸೆಕ್ಟರ್ ಸ್ಟ್ರಾಂಗ್ ಇದೆ, ಹಂಗಾಗಿ ನಾನೊಂದು ರೆಫರೆನ್ಸ್ ಲೈನ್ ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ. ಅಕಸ್ಮಾತ್ ಏನಾದ್ರೂ ಇಲ್ಲಿಂದ ಇದು ಈ ರೆಫರೆನ್ಸ್ ಲೈನೇ ಬ್ರೇಕ್ ಆಗ್ಲಿಲ್ಲ, ಎಷ್ಟೋ ಸಲ ಆಗುತ್ತೆ ನಾವು ಮಾರ್ಕ್ ಮಾಡ್ಕೊಂಡು ಆ ರೆಫರೆನ್ಸ್ ಲೈನ್ ಬ್ರೇಕ್ ಆಗಲ್ಲ, ಅಲ್ಲಿಂದ ಅದು ಕಂಟಿನ್ಯೂಸ್ ಆಗಿ ಡೌನ್ ಬರಕ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ನಾವು ತಗೊಂಡಿರಲ್ಲ, because ಆ ರೆಫರೆನ್ಸ್ ಲೈನು ನಮ್ಗೆ ಕ್ರಾಸ್ ಆಗಿರಲ್ಲ ಅನ್ನುವಂತಹ ಉದ್ದೇಶಕ್ಕೆ. ನೆಕ್ಸ್ಟ್ ಈಗ ಫ್ರೆಶ್ ಆಗಿರುವಂತದ್ದು ನೋಡಿ, ಸೇಮ್ ಪ್ಯಾಟರ್ನ್ ಅಲ್ಲೇ ಇಲ್ಲಿ ಯಾವ ತರ side ways, up trend side ways ನೋಡಿ, ಅದೇ ತರನೇ ಈ ಸ್ಟಾಕುನು ನಾವು ಮಾರ್ಕ್ನ ಮಾಡ್ಕೊಂಡಿರೋವಂಥದ್ದು ಅಪ್ ಟ್ರೆಂಡು ಸೈಡ್ ವೇಸು. ಈಗ ನನಗೆ ರೆಫರೆನ್ಸ್ ಲೈನ್ ಏನು, ಇದು ರೆಫರೆನ್ಸ್ ಲೈನು. ಈ ಸ್ಟಾಕ್ನ ಯಾಕೆ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ ಅಂತಂದ್ರೆ, ಇದು ಈ ಸೆಕ್ಟರು, ಈ ಸ್ಟಾಕು ಯಾವ ಸೆಕ್ಟ್ರಲ್ಲಿ ಇದೆಯೋ ಆ ಸೆಕ್ಟರು ಸ್ಟ್ರಾಂಗ್ ಇದೆ, ಹಾಗಾಗಿ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ನಮಗೆ ಒನ್ ಅವರ್ದು ಬ್ರೇಕ್ಔಟ್ನ ಸಿಕ್ತು ಅಂತಂದ್ರೆ ನಾವು ನೆಕ್ಸ್ಟ್ ಯಾವಾಗ ಬೇಕಾದ್ರೂ ಇದು ನೆಕ್ಸ್ಟ್ ಯಾವಾಗ ಬರುತ್ತೋ ಆವಾಗ ಟ್ರೇಡ್ನ ತಗೋಬೋದು. ಅದೇ ಥರ ನೋಡಿ, ಇದು ಅದೇ ಥರ same up trend side ways. ಇದ್ರ ಮೇಲ್ಗಡೆ ಒನ್ ಅವರ್ ಬ್ರೇಕ್ಔಟ್ನ ಕೊಡ್ತು ಅಂತಂದ್ರೆ ಈ ಸ್ಟಾಕುನು ನಮಗೆ ಸೆಕ್ಟರ್ ಸ್ಟ್ರಾಂಗ್ ಇದೆ, ಹಾಗಾಗಿ ಇದನ್ನ ಒಂದು ವಾಚ್ ಲಿಸ್ಟಲ್ಲಿ ಇಟ್ಕೊಂಡಿದ್ದೀವಿ ಅಂತ. ನೆಕ್ಸ್ಟ್ ಸೇಮ್ ನೋಡಿ, up trend side ways, breakout point ಯಾವುದು ಇದು. ಸೊ ಸಾವಿರದ ಐವತ್ತಾರು ಆಲ್ರೆಡಿ ಈ ಸ್ಟಾಕು ಸಾವಿರದ ಐವತ್ತಾರು ರೂಪಾಯಿ ಮೇಲ್ಗಡೆ ಹೋಯ್ತು ಅಂತಂದ್ರೆ ನಾನು ಅಲ್ಲಿ ಅಂದ್ರೆ ಆ ಸ್ಟಾಕ್ ಬಗ್ಗೆ ಗಮನ ಹರಿಸ್ತೀನಿ. ಅಕಸ್ಮಾತ್ ಇಲ್ಲ ಅಂತಂದ್ರೆ ಇದ್ರ ಕೆಳಗಡೆನೆ ಟ್ರೇಡ್ ಆಯ್ತು ಆಗ್ತಾ ಇತ್ತು ಅಂತಂದ್ರೆ ನಾವು ಅದ್ರ ಬಗ್ಗೆ ನೋಡಕ್ ಹೋಗಲ್ಲ ಅಂತ. ಅಂದ್ರೆ ಯಾರಾದ್ರೂ ವರ್ಕಿಂಗ್ ಪೀಪಲ್ ಇತ್ತು ಅಂದ್ರೆ, ಆಫೀಸ್ಗೆ ಹೋಗ್ತಾ ಇದ್ರು ಅಂತಂದ್ರೆ ನಾವು ಈ ತರ ಒಂದು ಪ್ರಿಪ್ರೇಷನ್ ಮಾಡ್ಕೊಂಡಾಗ ಈ ಸ್ಟಾಕ್ಸ್ ನ ಮಾತ್ರ ಬೇಕಾದ್ರೆ ನಾವು ಮೊಬೈಲ್ ಅಲ್ಲೇ ಟ್ರ್ಯಾಕ್ ಮಾಡ್ಬೋದು. ಯಾಕಂದ್ರೆ ಒಂದು ದಿನಕ್ಕೆ ಒಂದು ಹತ್ತರಿಂದ ಹನ್ನೆರಡು ಸ್ಟಾಕು ಹದಿನೈದು ಸ್ಟಾಕು ಈ ತರ ಒಂದು ವಾಚ್ ಲಿಸ್ಟ್ಗೆ ಬರುತ್ತೆ. ಸೊ ಎಷ್ಟೋ ದಿನ ವಾಚ್ ಲಿಸ್ಟ್ಗೆ ಬಂದ್ರೂ ನೆಕ್ಸ್ಟ್ ಡೇ ನಮ್ಗೆ ಹದಿನೈದು ಸ್ಟಾಕಲ್ಲಿ ಒಂದ್ ಸ್ಟಾಕನ್ನು ಟ್ರೇಡು ಬರದೇ ಇರ್ಬೋದು. ಅಂದ್ರೆ ಅಂದ್ರೆ ಒಂದು ಏನ್ ಹೇಳ್ತೀವಿ, ಒಂದು ಫಿಲ್ಟರ್ ಆಗಿ ಸ್ಟಾಕ್ಸ್ ನಮ್ಗೆ ರೆಡಿ ಇರುತ್ತೆ. ಆ ಸ್ಟಾಕ್ಸ್ ಅನ್ನ ಮಾತ್ರ ನಾವು ಕಾನ್ಸಂಟ್ರೇಷನ್ ಮಾಡ್ಬೋದು ಅಂತ. ನೆಕ್ಸ್ಟ್ ಸ್ಟಾಕು ನೋಡಿ, ಅದೇ ತರ ಇದೆ, ಅಪ್ ಟ್ರೆಂಡು ಸೈಡ್ ವೇಸು. ಮತ್ತೆ ಇವಾಗ ಬ್ರೇಕ್ಔಟ್ ಆಯ್ತು ಅಂತಂದ್ರೆ ಈ ನೂರ ಎಪ್ಪತ್ತೆರಡು ರೂಪಾಯಿ ಐವತ್ತು ಪೈಸಾ ಏನಿದೆ ಇದ್ರ ಮೇಲ್ಗಡೆ ಈ ಸ್ಟಾಕ್ ಏನಾದ್ರು ಒನ್ ಅವರ್ ಬ್ರೇಕ್ಔಟ್ನ ಕೊಡ್ತು ಅಂತಂದ್ರೆ ನಾವು ಟ್ರೇಡ್ನ ತಗೋಬಹುದು ಅನ್ನೋದು ನಮ್ಗೆ ಆಲ್ರೆಡಿ ಒಂದು ಪ್ರೀ ಪ್ಲಾಂಟ್ ಇರುವಂತಹ ಒಂದು ಸೆಟಪ್ ಇದು. ನೆಕ್ಸ್ಟ್ ಸ್ಟಾಕು ನೋಡಿ, ಇದನ್ನು ಅಪ್ ಟ್ರೆಂಡು ಸೈಡ್ ವೇಸು. ಇಲ್ಲಿ ನಮಗೆ ಆಲ್ಮೋಸ್ಟ್ ಮೇಲ್ಗಡೆ ಬಂದಿತ್ತು, ಆದ್ರೆ ಇದು ಬ್ರೇಕ್ಔಟ್ನ ಕೊಟ್ಟಿಲ್ಲ. ಸೊ ಹಾಗಾಗಿ ಸ್ಟಿಲ್ ನಾವು ಇದನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿದೀವಿ. ನೆಕ್ಸ್ಟ್ ಸ್ಟಾಕು ನೋಡಿ, ಇದನ್ನು ಅಪ್ ಟ್ರೆಂಡು ಸೈಡ್ ವೇಸು. ಆದ್ರೆ ಎಲ್ಲೂ ಇಲ್ಲಿಂದನೇ ಒಂದೊಂದು ಒಂದು ಸ್ಮಾಲ್ ಕ್ಯಾಂಡಲ್ ಮೇಲ್ಗಡೆ ಕೊಟ್ಟಿದೆ, ಇಲ್ಲೊಂದು ರೆಡ್ ಕಲರ್ ಕ್ಯಾಂಡಲ್ ಕೊಡ್ತು, ಇಲ್ಲೊಂದು ರೆಡ್ ಕಲರ್ ಕ್ಯಾಂಡಲ್ಲು. ಸೊ ಅದಾದ್ಮೇಲೆ ಯಾವುದೋ ಒಂದು ಪರ್ಫೆಕ್ಟ್ ಕ್ಯಾಂಡಲ್ಲು ನಮಗೆ ಈ ಲೈನ್ ಮೇಲ್ಗಡೆ ಬ್ರೇಕ್ಔಟ್ನ ಕೊಟ್ಟಿಲ್ಲ. ಈ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಇದು ಅಥವಾ ಇದು ಯಾವ್ದಾದ್ರು ಸ್ಮಾಲ್ ಕ್ಯಾಂಡಲ್ ಅಂತ ಕನ್ಸಿಡರ್ ಮಾಡಿದ್ರು ನಾವು ಅಪ್ಪರ್ ಬ್ಯಾಂಡ್ ಮೇಲ್ಗಡೆ ಒನ್ ಅವರ್ ಕ್ಯಾಂಡಲ್ ಅಲ್ಲಿ ಅಪ್ಪರ್ ಬ್ಯಾಂಡ್ ಮೇಲ್ಗಡೆ ಇದು ಕ್ಲೋಸ್ ನ ಕೊಟ್ಟಿಲ್ಲ. ಸೊ ಹಾಗಾಗಿ ಇದನ್ನ ನಾವು ಇನ್ನೂ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿದ್ವಿ, ಇದು ಯಾವುದೇ ಇನ್ನ ಟ್ರೇಡು ಬಂದಿಲ್ಲ. ನೆಕ್ಸ್ಟ್ ನಾಳೆ ನಾಡಿದ್ದು ಬಂದ್ರೂ ಬರ್ಬೋದು ಅಥವಾ ಬರ್ದೇನು ಇರ್ಬೋದು. ಸೊ ಬಂತು ಅಂದ್ರೆ ಮಾತ್ರ ಆಕ್ಷನ್ ತಗೊಳ್ತೀವಿ, ಇಲ್ಲ ಅಂತಂದ್ರೆ ಇಲ್ಲ. ಅಂದ್ರೆ ಆಲ್ರೆಡಿ ಇದು ಗೊತ್ತಿರೋ ಅಂತದ್ದು. ಅಂದ್ರೆ ಇದನ್ನ ಇನ್ ಡೆಪ್ತ್ ಆಗಿ ನೀವು ಕಲಿಬೇಕು ಅಂತ ಇದ್ರೆ ನಮ್ಮ ಟ್ರೈನಿಂಗ್ ಸೆಷನ್ಸ್ಗೆ ಅಟೆಂಡ್ ಆದ್ರೆ ಇದನ್ನೇ ಇನ್ ಡೆಪ್ತ್ ಆಗಿ ಇದೇ ಎಕ್ಸಾಂಪಲ್ನ ಕೊಟ್ಟು ಇದನ್ನೇ ಯಾವಾಗ ತಗೋಬೇಕು, ಯಾವಾಗ ತಗೋಬಾರ್ದು, ತಗೊಂಡ್ರೆ ಏನ್ ತಗೋಬೇಕು, ಸೊ ಏನ್ ಸ್ಟಾಪ್ ಲಾಸ್ ಇರುತ್ತೆ, ರಿಸ್ಕ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡ್ಕೋಬೇಕು, ಎಲ್ಲದನ್ನು ಎ ಟು ಝೆಡ್ ನಾವು ಹೇಳ್ಕೊಡ್ತೀವಿ. ನೆಕ್ಸ್ಟು ನೋಡಿ, ಈ stock up trend side ways. ಈಗ ನನಗೆ ರೆಫರೆನ್ಸ್ ಲೈನ್ ಇರುವಂಥದ್ದು ಮೂರ್ ಸಾವಿರದ ಏಳ್ನೂರ ಇಪ್ಪತ್ತು. ಸೊ ಇದ್ರ ಮೇಲ್ಗಡೆ ಏನಾದ್ರು ಈ ಸ್ಟಾಕ್ ಬಂತು ಅಂತಂದ್ರೆ ಒನ್ ಅವರ್ ಕ್ಯಾಂಡಲಲ್ಲಿ ನಾವು ರೆಫರೆನ್ಸ್ ಆಗಿ ತಗೊಂಡು ಟ್ರೇಡ್ನ ತಗೋಬಹುದು. ಇಲ್ಲ ಅಂತಂದ್ರೆ ಇಲ್ಲ ಅನ್ನೋದು. ನೆಕ್ಸ್ಟ್ ಏನಾದ್ರು ಈ ಸ್ಟಾಕ್ ಇಲ್ಲಿಂದ ಕಂಟಿನ್ಯೂಸ್ ಕೆಳಗೆ ಬಂತ ಈ ರೆಫರೆನ್ಸ್ ಲೈನ್ ಹಂಗೆ ಇರುತ್ತೆ. ಆದ್ರೆ ಒಂದಷ್ಟು ದಿನ ಆದ್ಮೇಲೆ ನಾವು ಮತ್ತೆ ಇದನ್ನ ಅನಲೈಸ್ ಮಾಡ್ಬೇಕಾಗುತ್ತೆ. ಸೊ ಸದ್ಯಕ್ಕೆ ಈ ರೆಫರೆನ್ಸ್ ಲೈನ್ ಏನಿದೆ ಇದು ನಮ್ಗೆ ಈ ಸ್ಟಾಕ್ ಅಲ್ಲಿ ನಾವು ಆಕ್ಷನ್ ನ ತಗೊಳ್ಳೋದಕ್ಕೆ ಒಂದು ರೆಫರೆನ್ಸ್ ಲೈನ್ ಆಗಿರುತ್ತೆ. ಸೊ ಮತ್ತೊಂದು ಸ್ಟಾಕು ಅಪ್ ಟ್ರೆಂಡು ಮತ್ತೆ ಸೈಡ್ ವೇಸು. ಸೊ ಈ ಸ್ಟಾಕು ಕೂಡ ನಮಗೆ ಈ ರೆಫರೆನ್ಸ್ ಲೈನ್ ಮೇಲ್ಗಡೆ ಬಂತು ಅಂದ್ರೆ ನಾವು ಟ್ರೇಡ್ನ ತಗೋಬಹುದು, ಇಲ್ಲ ಅಂತಂದ್ರೆ ಇಲ್ಲ. ಸೊ ಈ ತರ ನಮ್ಗೆ ಒಂದು ರೆಫರೆನ್ಸ್ ಲೈನು ಪ್ಲಸ್ ಈ ಸ್ಟಾಕ್ಸ್ನೇ ನಾನು ಯಾಕೆ ಚೂಸ್ ಮಾಡ್ಕೊಂಡಿದ್ದೀನಿ ಇದೆಲ್ಲ ನಂಗೆ ಗೊತ್ತಿತ್ತು ಅಂತಂದ್ರೆ ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್ ಇರುತ್ತೆ. ಯಾವ್ದ್ರಲ್ಲಿ ನಾನು ಲಾಂಗ್ ಪೊಸಿಷನ್ನ ಬಿಲ್ಡ್ ಮಾಡಬೇಕು, ಯಾವ್ದನ್ನ ಬೈ ಮಾಡಬೇಕು. ನೋಡಿ, ಇದೆಲ್ಲ ಈ ಟ್ರೇಡ್ ಏನಿದೆ ಈ ಟ್ರೇಡು ನಾ ಬೈ ಮಾಡಿದಾದ್ಮೇಲೆ ಮ್ಯಾಕ್ಸಿಮಮ್ ಒಂದು ಫೈವ್ ಡೇಸ್ ವೆಯ್ಟ್ ಮಾಡಬೇಕು, ಅದಕ್ಕಿಂತ ಜಾಸ್ತಿ ವೆಯ್ಟ್ ಮಾಡೋಷ್ಟಿಲ್ಲ. ಎಷ್ಟೋ ಕೇಸಸ್ ಅಲ್ಲಿ ನೆಕ್ಸ್ಟ್ ಡೇ ಅದಕ್ಕೆ ನೆಕ್ಸ್ಟ್ ಡೇನೆ ಒಂದು ಟ್ರೆಂಡ್ನ ಸಿಕ್ಕಿರುತ್ತೆ. ಆ ಎಷ್ಟೋ ಕೇಸಸ್ ಅಲ್ಲಿ ಫೈವ್ ಡೇಸ್ ಫೈವ್ ಡೇಸ್ ಒಳಗಡೆ ಅಂದ್ರೆ ಫೈವ್ ಫಿಫ್ತ್ ಡೇ ಸಿಗ್ಬೋದು, ಅಥವಾ ಎಷ್ಟೋ ಕೇಸಸ್ ಅಲ್ಲಿ ನಮಗೆ ನಾಲ್ಕೈದು ದಿನ ಸೈಡ್ ವೇಸ್ ಆಗಿ ಆಮೇಲೆ ಎಕ್ಸಿಟ್ನು ಬರ್ಬೋದು, ಇಲ್ಲ ಅಂತ ಇಲ್ಲ. ಆದ್ರೆ ಕಂಟಿನ್ಯೂಸ್ ಆಗಿ ನಾವು ಒಂದೇ ಸೆಟಪ್ ಅಲ್ಲಿ ಒಂದೇ ಪ್ರೋಸೆಸ್ ಅಲ್ಲಿ ನಾವು ಟ್ರೇಡ್ನ ತಗೊಳ್ತಾ ಇದ್ರೆ ನಮ್ಗೆ ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇದು. ನೆಕ್ಸ್ಟ್ ನಮ್ಗೆ ಇವಾಗೇನೋ ನೋಡಿ, ಇವಾಗೇನೋ ಇಷ್ಟು ಸ್ಟಾಕ್ಸು ಸ್ಟ್ರಾಂಗ್ ಅಲ್ಲಿ ಇದೆ, ಅಂದ್ರೆ above middle band above middle band ಇದೆ. ಸೊ ಈ ಟೈಮಲ್ಲಿ ನೋಡಿ, ಇಲ್ಲೆಲ್ಲ below middle band below middle band ಇತ್ತು. ಈ ಟೈಮಲ್ಲಿ ಎಷ್ಟೋ ಸ್ಟಾಕ್ಸು ಅಥವಾ ಎಷ್ಟೋ ಸೆಕ್ಟರೇ ಸ್ಟ್ರಾಂಗ್ ಇಲ್ಲದೆ ಇದ್ದಾಗ ನಮ್ಗೆ ಆ ಟೈಮಲ್ಲಿ ಟ್ರೇಡ್ ಇಲ್ಲದೆ ಇರ್ಬೋದು. ಆದ್ರೆ ಆ ಟೈಮಲ್ಲಿ ಟ್ರೇಡ್ ಇಲ್ಲದೆ ಇರುವಂತಹ ಟೈಮಲ್ಲಿ ನಾವು ಸುಮ್ಮನೆ ಕುತ್ಕೊಳ್ಳೋದನ್ನ ಕಲ್ತ್ರೆ ಮಾತ್ರ ಟ್ರೇಡಿಂಗ್ ಅಲ್ಲಿ ಸಕ್ಸಸ್ನ ಕಾಣ್ಬೋದು. ಇಲ್ಲ ಅಂತಂದ್ರೆ ಏನಾಗುತ್ತೆ, ತುಂಬಾ ಜನಕ್ಕಿರುವಂತ ಮೈಂಡ್ ಸೆಟ್ ಏನು ಅಂದ್ರೆ ನಾಳೆ ಮಾರ್ಕೆಟ್ ಓಪನ್ ಆಗಿದ ತಕ್ಷಣ ಮಾರ್ಕೆಟ್ ಓಪನ್ ಆಗ್ತಾ ಇರೋದೇ ನನ್ಗೋಸ್ಕರ ಅಂತ ಏನ್ ಮಾಡ್ತಾರೆ, ಟ್ರೇಡ್ ನ ಓಪನಿಂಗ್ ಅಲ್ಲಿ ಓಪನಿಂಗ್ ಅಲ್ಲೇ ತಗೊಳ್ತಾರೆ. ಸೊ ಆವಾಗ ಲಾಸಸ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ಲಸ್ ಪ್ರತಿ ದಿನ ಟ್ರೇಡ್ ಮಾಡಬೇಕು ಅನ್ನುವಂತಹ ಮೈಂಡ್ ಸೆಟ್ ಯಾರಿಗಿರುತ್ತೆ, ಎಷ್ಟು ಜಾಸ್ತಿ ಟ್ರೇಡ್ ಮಾಡ್ತೀವಿ ಅಷ್ಟು ಪ್ರಾಫಿಟ್ಸು ಕಡಿಮೆ ಆಗುತ್ತೆ ಅಥವಾ ಲಾಸಸ್ಸು ಜಾಸ್ತಿ ಆಗುತ್ತೆ. ಇದನ್ನ ನೀವು ಮೈಂಡಲ್ಲಿ ಎಷ್ಟು ಬೇಗ ಇದನ್ನ ನೀವು ಅರ್ಥ ಮಾಡ್ಕೊಳ್ತೀರೋ ಅಷ್ಟು ಬೇಗ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಸಕ್ಸಸ್ನ ಕಾಣ್ಬೋದು. ಸೊ ಇವತ್ತು ನಾನು ಕೊಟ್ಟಿರುವಂತಹ ಕಂಟೆಂಟು ನಿಮ್ಗೇನಾದ್ರು ಇಷ್ಟ ಆಗ್ತಾ ಇದ್ರೆ, ಪ್ಲಸ್ ಇದನ್ನ ಕಲಿಬೋದು ಅಂತ ಅನ್ನಿಸ್ತಾ ಇದ್ರೆ, ನೀವು ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ಡೀಟೇಲ್ಸ್ನ ತಗೋಬೋದು. ಸಿಂಪಲ್ ಆಗಿ ಇಲ್ಲಿ ಯಾವ್ದನ್ನ ನಾನು ಹೇಳ್ಕೊಡ್ತಾ ಇದ್ದೀನೋ ಇದನ್ನೇ ಇನ್ ಡೀಟೇಲ್ ಆಗಿ ನಮ್ಮ ಕ್ಲಾಸಸ್ ಅಲ್ಲಿ ಹೇಳ್ಕೊಡ್ತೀನಿ ಅನ್ನೋದನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.